ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ವೆಜ್ ರೋಲ್ ಮಾಡಾಕತ್ತೀನಿ. ಭಾಳ ಮಸ್ತ್ ಇರ್ತೈತಿ ಟಿಫಿನ್ಗೆ ಹಾಗೆ ಲಂಚ್ ಬಾಕ್ಸ್ಗೆ ಮಸ್ತ್ ಅಂದ್ರೆ ಮಸ್ತ್ ಇರೋಂಥ ಈ ವೆಜ್ ರೋಲ್ನ ಹೆಂಗೆ ಮಾಡೋದು ಅಂತ ಈ ವಿಡಿಯೋದಾಗ ಶೇರ್ ಮಾಡಾತೀನಿ. ಈ ವಿಡಿಯೋ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಾತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿದ್ರೆ ಅಗದಿ ಮಸ್ತಾಗಿರೋಂತಹ ಈ ವೆಜ್ ರೋಲ್ನ ನೀವು ಮಾಡ್ಕೊಂಡು ತಿನ್ಬೋದು ಅಂತ ಹೆಂಗಂತಂದು ಗೊತ್ತಾಕತ್ ನೋಡ್ರಿ. ಮುಂಚೆ ನಾನಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನಂತರ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಾನಿ. ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಣಕತ್ತಾನ ನೋಡ್ರಿ. ಎಣ್ಣೆ ಹಾಕಿದ ನಂತರ ಒಂದು ಅರ್ಧದಿಂದ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಬೇಕ್ರಿ. ಹಂಗೆ ಒಂದು ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ಹಾಕಕತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕೋಬೋದು. ನಂತರ ಸ್ವಲ್ಪ ಕರ್ಬೇವು ಹಾಕ್ಯಂಡು ಕರ್ಬೇವು ಸಿಡಿದ ನಂತರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋಂತಹ ಉಳ್ಳಾಗಡ್ಡಿ ಹಾಕಾಕತ್ತಾನ ನೋಡ್ರಿ. ಒಂದು 3ರಿಂದ 4 ಉಳ್ಳಾಗಡ್ಡಿನ ಹಿಂಗೆ ಉದ್ದಕ್ಕೆ ಹಾಕ್ಯಾರಿ. ಉಳ್ಳಾಗಡ್ಡಿ ಜಾಸ್ತಿ ಇದ್ರೆ ಮಸ್ತ್ ರುಚಿ ಬರ್ತೈತಿ, ಹಾಗಾಗಿ ಉಳ್ಳಾಗಡ್ಡಿನ ಜಾಸ್ತಿನ ಹಾಕ್ಯಾರಿ. ಉಳ್ಳಾಗಡ್ಡಿ ಲೈಟಾಗಿ ಫ್ರೈ ಆದ್ಮೇಲೆ ಎಲ್ಲ ತರಕಾರಿನೂ ನಾನು ಉದ್ದುದ್ದಕ್ಕೆ ಸ್ಲೈಸಾಗೆ ಕಟ್ ಮಾಡ್ಕೊಂಡಾನಿ. ಹಾಗಾಗಿ ಪದೇ ಪದೇ ಅದನ್ನ ಹೇಳಂಗಿಲ್ಲ. ಹಿಂಗೆ ಉದ್ದು ಕಟ್ ಮಾಡ್ಕೊಂಡಿರೋಂಥ capsicum, green capsicum, red capsicum, ಹಂಗೆ ಕ್ಯಾರೆಟನ್ನು ಹಾಕ್ಯಂಡು ಮತ್ತೊಂದು ಸಾರಿ ಲೈಟಾಗಿ ಫ್ರೈ ಮಾಡ್ಕೇರಿ. ಯಾಕಂದರೆ ಇವು ಗಟ್ಟಿ ತರಕಾರಿ ಎಲ್ಲ ಸ್ವಲ್ಪ ದೌಡ್ ಬೇಯ್ಬೇಕಂತಂದು ಹೇಳಿ ಮುಂಚೆನೇ ಹಾಕಾಕತ್ತೀನಿ. ಹಿಂಗೆ 1ರಿಂದ 2 ನಿಮಿಷ ಚಂದಾಗ ಫ್ರೈ ಮಾಡಿರಿ. ಈ ವೆಜ್ ರೋಲ್ ಅಂತೂ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಅವು ತಿನ್ನಾಕನ ಭಾಳ ಸಮಸ್ಯೆ ರೀ. ಏನು ತಿನ್ಸಿದ್ರು ಎಲ್ಲದಕ್ಕೂ ಒಲ್ಲೆ ಅಂತಲೇ ಹೇಳ್ತವು. ಹಾಗಾಗಿ ಸ್ವಲ್ಪ ವೆರೈಟಿ ಮಾಡಿಕೊಟ್ರೆ ಅವಕ್ಕೂ ಇಷ್ಟಪಟ್ಟು ಚಲೋತ್ನಂಗೆ ತಿಂತವು ಅಂತ ಅಷ್ಟೆ. ಹಿಂಗೆ 1ರಿಂದ 2 ನಿಮಿಷ ಇವನ್ನೆಲ್ಲ ಫ್ರೈ ಮಾಡ್ಕೊಂಡಿಂದ ಮತ್ತು 2 ಟೊಮೊಟೊ ಹಣ್ಣು ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಾಕತ್ತಾನ ನೋಡ್ರಿ. ಟೊಮೊಟೊ ಹಣ್ಣೊಳಗೆ ನೀರು ಇರ್ತೈತಲ್ಲ, ಈ ನೀರೆಲ್ಲ ಹೋಗಿ ಸ್ವಲ್ಪ ಡ್ರೈ ಆಗ್ಬೇಕು ಫ್ರೈ. ಅಲ್ಲಿ ತನಕ ಚಂದಾಗ ಫ್ರೈ ಮಾಡ್ಕ್ಯಾರಿ. ಆಮೇಲೆ ಕ್ಯಾಬೇಜ್ ಅಂದ್ರೆ ಎಲೆಕೋಸನ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದು ಮುಂಚೆನ ಅದನ್ನು ಸ್ವಲ್ಪ ಜಾಸ್ತಿನ ಹಾಕ್ಯಬೇಕ್ರಿ. ಹಂಗಾದ್ರೆ ಟೇಸ್ಟ್ ಮಸ್ತ್ ಬರ್ತವು. ಇದನ್ನು ಈ ಫ್ರೈಗೆ ಮಿಕ್ಸ್ ಮಾಡಾಕತ್ತಾನ ನೋಡ್ರಿ. ಈ ಕ್ಯಾಬೇಜನ್ನು ಹಾಕ್ಯಂಡು ಚಂದಾಗ ಫ್ರೈ ಮಾಡ್ಬೇಕು. ಈ ಚೈನೀಸ್ ವೆಜ್ ರೋಲ್ ಅಂತ ಬರ್ತದೆ ನೋಡ್ರಿ, ಆ ರೀತಿ ಆಕತ್ತಿದ್ದು. ನಾವು ಮನ್ಯಾಗ ಮಾಡ್ಕೊಂಡು ತಿನ್ಬೋದು. ಈ ಚೈನಾದವರು ಕ್ಯಾಬೇಜನ್ನು ಜಾಸ್ತಿ ಯೂಸ್ ಮಾಡ್ತಾರೆ, ಹಾಗಾಗಿ ಟೇಸ್ಟ್ ಮಸ್ತ್ ಬರ್ತದೇನ ಅಂತ ಗೊತ್ತಿಲ್ಲ. ಹಾಗಾಗಿ ನಾನು ಕ್ಯಾಬೇಜನ್ನು ಸ್ವಲ್ಪ ಜಾಸ್ತಿನ ಹಾಕೀನಿ ರೀ. ಇವು ಚಂದಾಗ ಫ್ರೈ ಆದ್ಮ್ಯಾಲೆ ಒಂದು 50% ಫ್ರೈ ಆಗ್ಬೇಕು. ಹಂಗೆ ಫ್ರೈ ಆದ್ಮ್ಯಾಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಯಾರಿ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಯನಾಕತ್ತೀನಿ. ಹಂಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಯಂಡು ಹಂಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಹಾಕ್ಯನಾಕತ್ತೇನೆ ರೀ. ಚಾಟ್ ಮಸಾಲ ಇದ್ರೂ ಹಾಕ್ಕೋಬೋದು. ಖಾಲಿ ಆಗಿತ್ತಂತ ಹೇಳಿ ಅದನ್ನು ಮಿಸ್ ಮಾಡೀನಿ. ನೀವು ಇದ್ರೆ ಹಾಕ್ಯಾರಿ, ಮಸ್ತ್ ಟೇಸ್ಟ್ ಬರ್ತೈತಿ.
ಚಿಲ್ಲಿ ಪೌಡ್ರ್ ಬದಲಿ ನೀವು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಆದ್ರೆ ಮಕ್ಳು ತಿನ್ನೋದಾದ್ರೆ ಸೆಂಟ್ರ್ನ್ಯಾಗ ಮೆಣಸಿನ್ಕಾಯಿ ಬಂತಂದ್ರೆ ಅಲ್ಲಿಗೆ ಅವ್ರದ್ದು ಊಟನ ಸ್ಟಾಪ್ ಆಗಿಬಿಡ್ತೈತಿ. ಹಾಗಾಗಿ ನಾನಿಲ್ಲಿ ಖಾರದ ಪುಡಿ ಹಾಕಾಕತ್ತೀನಿ. ರುಚಿಗೆ ತಕ್ಕಷ್ಟು ಮ್ಯಾಗ 1ರಿಂದ 2 ಟೇಬಲ್ ಸ್ಪೂನ್ ಉಪ್ಪು ಹಾಕ್ಯಂಡು ಸ್ವಲ್ಪ ಸ್ವೀಟ್ ಇರ್ಬೇಕು. ಹಾಗಾಗಿ ನಾನಿಲ್ಲಿ ಯಾವುದೇ ಸಾಸು ಕೆಚಪ್ ಏನು ಬಳ್ಸಾಕತ್ತಿಲ್ಲಲ್ಲ, ಹಾಗಾಗಿ 1 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ ಚಂದಾಗ ಮಿಕ್ಸ್ ಮಾಡಿ ನೋಡಿರಿ ಹಿಂಗೆ ಕೈ ಆಡ್ಬೇಕು. ಮತ್ತು ಜಾಸ್ತಿ ಹೊತ್ತು ಫ್ರೈ ಮಾಡೋದು ಅವಶ್ಯ ಇಲ್ಲ. 1 ನಿಮಿಷ ಫ್ರೈ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ರಿ. ಇಲ್ಲಿ ನಾ ಚಪಾತಿನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಚಪಾತಿಗೆ ಏನು ಸ್ಪ್ರೆಡ್ ಮಾಡೋಕ್ಕೆ ಹೋಗ್ಬೇಡ್ರಿ, ಬೇಕಂದ್ರೆ ಸ್ವಲ್ಪ ತುಪ್ಪ ಹಾಕ್ಯರಿ. ಈ ಸಾಸ್ ಟೊಮೆಟೊ ಕೆಚಪ್ ಇದು ಹೆಲ್ತಿಗೆ ಒಳ್ಳೇದಲ್ಲಲ್ಲ ಮಕ್ಕಳಿಗೆ, ಹಾಗಾಗಿ ನಾ ಏನು ಯೂಸ್ ಮಾಡಿಲ್ಲ. ಈ ತರಕಾರಿದೇನು ಫ್ರೈ ಮಾಡಿದ್ನಲ್ಲ ಇದನ್ನು ಸೆಂಟ್ರ್ ಹಾಕಿಬಿಟ್ಟು ಚಪಾತಿನ ರೋಲ್ ಮಾಡಿ ತಿನ್ಬೇಕಾದ್ರೆ ಕೈಗೆ ಹತ್ತತೆ ಅಂಥೇಳಿ ಒಂದು ಟಿಶ್ಯೂ ಪೇಪರ್ ಹಾಕಿ ಹಿಂಗೆ ಸುತ್ತಿ ಕೊಟ್ರೆ ಮಕ್ಳು ಭಾಳ ಇಷ್ಟಪಡ್ತಾರೆ. ಧನ್ಯವಾದಗಳು.